ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹತ್ತೊಂಬತ್ತು ನೂರ ಐವತ್ತರಿಂದ ಈಚೆಗೆ, ಅಂದರೆ ಗಣತಂತ್ರ ದಿವಸದಿಂದ ಇಲ್ಲಿಯವರೆಗೂ ಯಾವ ರಾಷ್ಟ್ರಪತಿಯೂ ಈ ಮಾತನ್ನು ಹೇಳಿರಲಿಲ್ಲ, ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ರಾಷ್ಟ್ರಪತಿ DroupadiMurmu, ಈ ದೇಶದ ಪ್ರಥಮ ಪ್ರಜೆ, ಪಿ ಟಿ ಐಗೆ ನೀಡಿದಂಥ ಒಂದು ಲೇಖನದಲ್ಲಿ ಒಂದು ವಾಕ್ಯವನ್ನು ಉದ್ಗರಿಸಿದ್ದಾರೆ. ಆ ಮಾತನ್ನು ಕೇಳಿದರೆ ನಿಜಕ್ಕೂ ಅಚ್ಚರಿಯಾಗತ್ತೆ, ಯಾವ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳಿದರು ಅನ್ನುವಂಥ ಕುತೂಹಲ ಉಂಟಾಗತ್ತೆ. ಅವ್ರು ಹೇಳ್ತಾರೆ, ನಾನು ಭಯಭೀತಳಾಗಿದ್ದೇನೆ, ನಾನು ನಿರಾಶಳಾಗಿದ್ದೇನೆ, ನಾನು ಹೆದರಿದ್ದೇನೆ, ಗಾಬರಿಯಾಗಿದ್ದೇನೆ, ಇನಫ್ is enough ಅಂತ ಹೇಳ್ತಾರೆ. ಯಾವ ವಿಷಯಕ್ಕೆ? ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿ ಈ ರೀತಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ರಾಷ್ಟ್ರದ ಪ್ರಥಮ ಪ್ರಜೆ DroupadiMurmu. ಇವತ್ತು ನಿನ್ನೆಯ ಪ್ರಕರಣ ಇದೇನಲ್ಲ, ಆರ್ ಜಿ ಕಾರ್ ಕಾಲೇಜಿನಲ್ಲಿ ನಡೆದಂಥ ಘಟನೆ ಇದೆಯಲ್ಲ, ಆ ಘಟನೆಯಿಂದ ಈ ಮಾತನ್ನು ಅವರು ಹೇಳಿದ್ದಾರೆ ಅಂತ ನಾನು ಪರಿಭಾವಿಸುವುದಿಲ್ಲ. ಏಕೆಂದರೆ ಈ ಹಿಂದೆ ಸಂದೇಶ್ ಖಾಲಿ ಘಟನೆ ನಡೆದ ಸಂದರ್ಭದಲ್ಲಿಯೂ ಕೂಡ ಎಸ್ ಸಿ ಎಸ್ ಟಿ ಆಯೋಗದ ಅಧ್ಯಕ್ಷ ಹೋಗಿ ಇದೇ DroupadiMurmu ಅವರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಯಾವ ರೀತಿ ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ ಅಂತ ಸವಿಸ್ತಾರವಾಗಿ ವಿವರಿಸ್ತಾರೆ. ಆವಾಗಲೂ ಕೂಡ DroupadiMurmu ಅವರು ಇದರ ಕುರಿತು ಏನು ಮಾಡಬಹುದು ಅನ್ನುವಂಥ ಆಲೋಚನೆಯಲ್ಲಿರ್ತಾರೆ. ಈಗ ರಾಷ್ಟ್ರಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ನಿನ್ನೆ ಮಂಗಳವಾರ ದಿವಸ ಇಡೀ ವಿದ್ಯಾರ್ಥಿ ಸಮೂಹವೇ ಜನಸಾಗರದ ರೀತಿಯಲ್ಲಿ ಬೀದಿಗಿಳಿದಿದೆ. ರಕ್ಷಾಬಂಧನದ ಸಂದರ್ಭದಲ್ಲಿ ಮಕ್ಕಳು ಬಂದು ನಮ್ಮನ್ನು ನೀವು ರಕ್ಷಿಸ್ತೀರಾ ಅಂತ DroupadiMurmu ಅವ್ರನ್ನ ಕೇಳ್ತಾ ಇದ್ದಾರಂತೆ. ನಿರ್ಭಯ ರೀತಿಯ ಪ್ರಕರಣಗಳು ಮತ್ತೆ ಆಗೋದಿಲ್ಲ ಅಲ್ವಾ ಅಂತ DroupadiMurmu ಅವ್ರನ್ನ ಕೇಳ್ತಾರಂತೆ. ಲೇಖನದಲ್ಲಿ ಸವಿಸ್ತಾರವಾಗಿ ಈ ಮಾತನ್ನು ಹೇಳಿದ್ದಾರೆ. ನೋಡಿ, ಬೇರೆ ಯಾರೋ ಅಭಿಪ್ರಾಯ ವ್ಯಕ್ತಪಡಿಸುವುದಕ್ಕೂ ಒಬ್ಬ ರಾಷ್ಟ್ರಪತಿ ಅಭಿಪ್ರಾಯ ವ್ಯಕ್ತಪಡಿಸುವುದಕ್ಕೂ ಭಾಳ ವ್ಯತ್ಯಾಸ ಇದೆ. ರಾಷ್ಟ್ರಪತಿ ಯಾವುದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ಅದು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಭಾಳ ದೊಡ್ಡದಾಗಿ ಬಿಂಬಿತ ಆಗತ್ತೆ ಮತ್ತು ರಾಷ್ಟ್ರದ ಸ್ಥಿತಿಯನ್ನು ಅದು ಪ್ರತಿಬಿಂಬಿಸುತ್ತದೆ, ಪ್ರತಿನಿಧಿಸುತ್ತೆ. ಹಾಗಾದರೆ ಇದು ಅವರ ವ್ಯಕ್ತಿಗತವಾದಂಥ ಅಭಿಪ್ರಾಯವ? ಇಲ್ಲಿ ಎರಡು ಅವಕಾಶ ಇದೆ. ಒಂದು, ಕೇಂದ್ರ ಸರ್ಕಾರ, ಗೃಹ ಸಚಿವಾಲಯ ಈ ರೀತಿಯಾದ ಮಾಹಿತಿಯನ್ನು DroupadiMurmu ಅವರಿಗೆ ನೀಡಿದೆ. ಹಾಗೇನಾದರೂ ನೀಡಿದ ಸಂದರ್ಭದಲ್ಲಿ ಅದು ನಿಜವೇ ಆಗಿದ್ದಲ್ಲಿ DroupadiMurmu ಅವರು ತಾವು ರಾಷ್ಟ್ರಪತಿ ಆಡಳಿತ ಹೇರುವುದಕ್ಕಿಂತ ಮುಂಚೆ ಇಂಥದ್ದೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಹೇಳ್ತಾರೆ ಎಸ್ ಆರ್ ಬೊಮ್ಮಾಯಿ ಪ್ರಕರಣ ಇದೆ, ಹೀಗಾಗಿ ರಾಷ್ಟ್ರಪತಿ ಆಡಳಿತ ಹೇರುವುದು ಸುಲಭ ಅಲ್ಲ ಅಂತ. ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಎಸ್ ಆರ್ ಬೊಮ್ಮಾಯಿ ಪ್ರಕರಣದ ತೀರ್ಪು ಬರುವುದ ಬಂದ ನಂತರ ಇಪ್ಪತ್ತಾರು ಸಲ ರಾಷ್ಟ್ರಪತಿ ಆಡಳಿತ ಹೇರಲಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಯಾವಾಗ ಬಾಬ್ರಿ ಮಸೀದಿ ಬೀಳುತ್ತೋ ಆ ಸಂದರ್ಭದಲ್ಲಿ ಕೇವಲ ಉತ್ತರ ಪ್ರದೇಶದಲ್ಲಿ ಮಾತ್ರ ರಾಷ್ಟ್ರಪತಿ ಆಡಳಿತ ಹೇರಲಿಲ್ಲ. ಅದಲ್ಲದೆ ರಾಜಸ್ಥಾನದಲ್ಲಿ ಹೇರಲಾಯಿತು, ಮಧ್ಯಪ್ರದೇಶದಲ್ಲಿ ರಾಷ್ಟ್ರಪತಿ ಹೇರಲ ಆಡಳಿತ ಹೇರಲಾಯಿತು, ಹಿಮಾಚಲ ಪ್ರದೇಶದಲ್ಲಿ ಹೇರಲಾಯಿತು. ಘಟನೆ ನಡೆದದ್ದು ಉತ್ತರ ಪ್ರದೇಶದಲ್ಲಿ. ರಾಜಸ್ಥಾನಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ, ಮಧ್ಯಪ್ರದೇಶಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ, ಹಿಮಾಚಲ ಪ್ರದೇಶಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದೆ ಅನ್ನುವಂಥ ಏಕಮೇವ ಕಾರಣಕ್ಕೆ ಅಂದಿನ ನರಸಿಂಹರಾವ್ ಸರ್ಕಾರ ರಾಷ್ಟ್ರಪತಿ ಆಡಳಿತಕ್ಕೆ ಶಿಫಾರಸನ್ನು ಮಾಡುತ್ತೆ, ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗತ್ತೆ. ಅದಕ್ಕೆ ಪೂರ್ವಭಾವಿಯಾಗಿ ಇಂದಿರಾ ಗಾಂಧಿಯವರು ನಲವತ್ತ್ಮೂರು ಸಲ ರಾಷ್ಟ್ರಪತಿ ಆಡಳಿತವನ್ನು ಹೇರಿದ್ದಾರೆ. ಒಟ್ಟು ಬೊಮ್ಮಾಯಿ ಪ್ರಕರಣಕ್ಕಿಂತ ಮುಂಚೆ ಭಾರತದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರೋದು ಎಂಬತ್ತೊಂದು ಸಲ. ಬಹಳಷ್ಟು ಜನರಿಗೆ ಇದು ಗೊತ್ತೇ ಇರೋದಿಲ್ಲ. ಬೊಮ್ಮಾಯಿ ತೀರ್ಪು ಬಂದ ನಂತರ ಇಪ್ಪತ್ತಾರು ಬಾರಿ ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗಿದೆ. ಅಷ್ಟೇ ಅಲ್ಲ, ಪಂಜಾಬದಲ್ಲಿ ಹತ್ತು ವರ್ಷಗಳ ಕಾಲ ರಾಷ್ಟ್ರಪತಿ ಆಡಳಿತ ಇತ್ತು. ಎಷ್ಟು ಜನರಿಗೆ ಇದು ಗೊತ್ತಿದೆ? ರಾಷ್ಟ್ರಪತಿ ಆಡಳಿತವನ್ನು ಹೇರೋದು ಹೇಗೆ? ಮೊದಲು ಎರಡು ತಿಂಗಳ ಅವಧಿಗೆ ಹೇರಲಾಗತ್ತೆ. ಅದಾದಮೇಲೆ ಅದು ಸಂಸತ್ತಿನಲ್ಲಿ ಮಂಡನೆ ಮಾಡಿ ಅದನ್ನು ಆರು ತಿಂಗಳಿಗೆ ಅದನ್ನು ವಿಸ್ತರಿಸಲಾಗತ್ತೆ. ಸಂದರ್ಭ ಬಂದಲ್ಲಿ ಒಂದು ವರ್ಷಕ್ಕೆ ವಿಸ್ತರಣೆ ಆಗತ್ತೆ. ಅದಾದ ಮೇಲೂ ಮತ್ತೆ ಅದನ್ನು ಪಾಸ್ ಮಾಡಿದರೆ ಮೂರು ವರ್ಷದ ಕಾಲ ರಾಷ್ಟ್ರಪತಿ ಆಡಳಿತವನ್ನು ಹೇರುವಂಥ ಒಂದು ಅವಕಾಶ ನಮಗೆ ಸಂವಿಧಾನದಲ್ಲಿ ಇದೆ. ಇವತ್ತು ಏನಾದರೂ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರದೆ ಹೋದರೆ ಯಾವ ಸ್ಥಿತಿ ಉಂಟಾಗತ್ತೆ ಅಂದರೆ, ಭಾರತದಲ್ಲಿ ಎಲ್ಲ ರಾಜ್ಯಗಳಿಗೂ ನಾವು ಅರಾಜಕತೆಯನ್ನು ಮಾಡಿದರೆ ಯಾರೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ನಾವು ಇಷ್ಟ ಬಂದ ಹಾಗೆ ಸರ್ಕಾರ ನಡೆಸಬಹುದು, ಕೇಂದ್ರ ನಮಗೇನು ಮಾಡಲಿಕ್ಕಾಗಲ್ಲ, ರಾಷ್ಟ್ರಪತಿಯವರು ಏನು ಮಾಡಲಿಕ್ಕಾಗಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ ಬರ್ತಾರೆ. ನಿಮಗೆ ಗೊತ್ತಿಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಸಿ ಕೇಂದ್ರ ತನಿಖಾ ಸಂಸ್ಥೆಗಳನ್ನು ಬ್ಯಾನ್ ಮಾಡಿದ್ರು ಈ ಮಮತಾ ಬೇಗಂ ಅವರು. ಸಿ ಬಿ I ಅವರು ಎನ್ಕ್ವೈರಿ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಇತ್ತೀಚೆಗೆ ಅವರ ಆಫೀಸಿಗೆ ಘೇರಾವ್ ಹಾಕಿದ್ರು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ದಾಳಿಗೆ ಬಂದ ಸಂದರ್ಭದಲ್ಲಿ ಅವ್ರ ಮೇಲೆ ಅಟ್ಯಾಕ್ ಮಾಡಿಸಿದರು. ಇಲ್ಲಿ ಲಾ ಆಫ್ the land ಅನ್ನೋದೇ ಇಲ್ಲ ಅಂತ ಸ್ವತಃ ಹೈಕೋರ್ಟು ಬಾರಿ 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 ಕೋಲ್ಕತ್ತಾ ಹೈಕೋರ್ಟು ಮಮತಾ ಬೇಗಂ ಅವರ ಸರ್ಕಾರದ ಬಗ್ಗೆ ನಿರಂತರವಾಗಿ ತನ್ನ ಅಭಿಪ್ರಾಯವನ್ನು ಹೇಳ್ತಾ ಇದೆ. ಈಗ ಆರ್ ಜಿ ಕಾರ್ ಮೆಡಿಕಲ್ ಕಾಲೇಜಿನ ಪ್ರಕರಣ ಬಂದಿದೆ. ಯಾವ ಮಟ್ಟಿನ ತೀವ್ರತೆಯನ್ನು ಅದು ಹೊಂದಿದೆ ಅಂತಂದರೆ, ಈ ಬಾರಿ ಆದರೂ ಈಕೆಗೆ ನಾವು ಏನಾದರೂ ನಾವು ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರದೆ ಹೋದರೆ ಹಿಂಸಾ ರಾಜಕಾರಣಕ್ಕೆ ನಾವು ದೊಡ್ಡದಾದಂಥ ಸಪೋರ್ಟನ್ನು ನೀಡದ ಹಾಗಾಗತ್ತೆ ಅನ್ನುವಂಥ ಮನಸ್ಥಿತಿ ಜನರಿಗೆ ಬರುತ್ತೆ. ಅಲ್ಲಿ ಎರಡಿದೆ, ಒಂದು ಆರ್ಟಿಕಲ್ ಮುನ್ನೂರ ಐವತ್ತಾರು, ಒಂದು ಆರ್ಟಿಕಲ್ ಐವತ್ತೈದು. ಮುನ್ನೂರ ಐವತ್ತಾರು ರಾಷ್ಟ್ರಪತಿ ಆಡಳಿತವನ್ನು ಹೇರೋದು, ಮುನ್ನೂರ ಐವತ್ತೈದು ಅಲ್ಲಿಯ ಲಾವನ್ನು ಕೈಗೆ ತಗೊಳ್ಳೋದು. ಲಾ ಆಫ್ the land ಏನಿದೆ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ತನ್ನ ಸುಪರ್ದಿನಲ್ಲಿ ನಡೆಸೋದು.
ನಮ್ಮ ನಿರೀಕ್ಷೆ ಏನಿತ್ತು ಅಂತಂದರೆ, ಆರ್ಟಿ ರಾಷ್ಟ್ರಪತಿ ಆಡಳಿತ ಹೇರುವುದಕ್ಕೆ ಹಿಂದೆ ಮುಂದೆ ಮಾಡಿದರೂ ಕೂಡ ಸರ್ಕಾರ ಆರ್ಟಿಕಲ್ ಮುನ್ನೂರ ಐವತ್ತೈದನ್ನು ಅಲ್ಲಿ ಇಂಪ್ಲಿಮೆಂಟ್ ಮಾಡಿ ಅನುಷ್ಠಾನಕ್ಕೆ ತಂದು ಅಲ್ಲಿ ಲಾ ಆ್ಯಂಡ್ ಆರ್ಡರ್ನ ಕೈಗೆ ತಗೊಳ್ಳುತ್ತೆ, ತಾನೇ ಅದನ್ನು ತನ್ನ ಸುಪರ್ದಿನಲ್ಲಿ ಆ ಇಡೀ ರಾಜ್ಯವನ್ನು ನೋಡಿಕೊಳ್ಳುತ್ತೆ ಅಂತ. ಆದರೆ ಈಗ DroupadiMurmu ಅವರು ಹೇಳಿರುವಂಥ ಹೇಳಿಕೆ ಇದೆಯಲ್ಲ, ನೀಡಿರುವಂಥ ಲೇಖನದಲ್ಲಿ ಅವರ ಅಭಿಪ್ರಾಯ ಇದೆಯಲ್ಲ, ಆ ಅಭಿಪ್ರಾಯವನ್ನು ನೋಡಿದಾಗ ನೇರವಾಗಿ DroupadiMurmu ಅವರು ಇದರ ಕುರಿತಾಗಿ ತೀವ್ರವಾಗಿ ಬೇಸರಗೊಂಡಿದ್ದಾರೆ, ನಿರಾಶೆಗೊಂಡಿದ್ದಾರೆ, ಕ್ರುದ್ಧಗೊಂಡಿದ್ದಾರೆ, ವ್ಯಗ್ರಗೊಂಡಿದ್ದಾರೆ. ಯಾವ ಕ್ಷಣದಲ್ಲಾದರೂ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾರೆ. ಒಂದು ವೇಳೆ ಇದು DroupadiMurmu ಅವರ ಅಭಿಪ್ರಾಯವಾಗಿದ್ದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ನಿಮ್ಮದೇ ದೇಶದ, ನಿಮ್ಮ ಆಡಳಿತ ಇರುವಂಥ ದೇಶದ ರಾಜ್ಯ ಒಂದು ರಾಜ್ಯದಲ್ಲಿ ಈ ರೀತಿಯಾದಂಥ ಭೀಭತ್ಸ ನೃತ್ಯ ನರ್ತನ ನಡೀತಾ ಇದೆ ಅಂತಂದ ಸಂದರ್ಭದಲ್ಲಿ, ಇಷ್ಟೊಂದು ರೌದ್ರಾವತಾರ ಹಿಂಸೆ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯ ಏನು ಮಾಡ್ತಾ ಇದೆ ಅಂತ ರಾಷ್ಟ್ರಪತಿ DroupadiMurmu ಅವರು ಪರೋಕ್ಷವಾಗಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಅರ್ಥ. ನನಗೀಗ ಅನಿಸ್ತಾ ಇರುವಂಥ ಸದ್ಯದ ಪರಿಸ್ಥಿತಿಯಲ್ಲಿ ನನಗೆ ಅನಿಸ್ತಾ ಇರೋದೇನೆಂದರೆ, ರಾಷ್ಟ್ರಪತಿ ಆಡಳಿತಕ್ಕೆ ಮುನ್ನುಡಿ ಹಾಡಲಿಕ್ಕೆ ಈ ಮಾತನ್ನು DroupadiMurmu ಹೇಳಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಏನಾಗತ್ತೋ ಕಾದು ನೋಡೋಣ. ಏನಾದರೂ ಭಾರತ ದೇಶ ಸುಭದ್ರವಾಗಿರಬೇಕು ಅನ್ನೋದು ನಮ್ಮ ಆಸೆ. ಇದು ಈರ್ಷೆ ದ್ವೇಷದ ಮಾತಂತೂ ಖಂಡಿತ ಅಲ್ಲ. ಪಶ್ಚಿಮ ಬಂಗಾಳದ ಜನತೆಗೆ ಒಂದು ಸುಸ್ಥಿರವಾದಂಥ ಬದುಕನ್ನು ಕೊಡಬೇಕಂದ್ರೆ, ಅಲ್ಲಿ ಸಾಮಾಜಿಕ ಭದ್ರತೆ ಇರಬೇಕು ಅಂದರೆ, ಒಂದು ಯಾವುದಾದ್ರೂ ಒಂದು ಸರ್ಕಾರ ಅಂತ ಇದ್ದಾಗ ಅದು ಏನಿಲ್ಲ ಅಂದರೂ ಸಂವೇದನಾಶೀಲವಾಗಿರಬೇಕು ಅಂತಂದರೆ ಇಂಥ ಸರ್ಕಾರಕ್ಕೆ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕಾಗಿದ್ದು ಅನಿವಾರ್ಯ. ಹೌದಾ ಅಲ್ವಾ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ಕೆಳಗಡೆ GooglePay, PhonePe, PayTm ನಂಬರ್ಗಳನ್ನ ಕೊಡಲಾಗಿದೆ. ತಮ್ಮಿಂದ ಎಷ್ಟು ಸಾಧ್ಯವೋ ತಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ನಮಗೆ ಸಹಾಯ ಮಾಡ್ತೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಸಂಚಿಕೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.